ಹೀಗೆ ಪಾರಿವಾಳಗಳಿಗೆ ಆಹಾರ ನೀಡುವುದರಿಂದ ಜಾತಕದಲ್ಲಿರುವ ಕೆತುಗ್ರಹ ದೋಷಗಳೆಲ್ಲವೂ ಬಹುಪಾಲು ದೂರವಾಗುತ್ತವೆ. ಅಂದರೆ ಬಹಳ ಜನರು ಈ ಆಹಾರ ನೀಡಬೇಕೆಂದರೆ ಇನ್ನೂ ಹೆಚ್ಚು ಅದನ್ನು ಅತಿಯಾಗಿ ಆಹಾರ ನೀಡುತ್ತಾರೆ ಅಂದರೆ. ಆದ್ರೆ ಹೀಗೆ ಅಲ್ಲ ಅಂದರೆ ಯಾವಾಗಾದರೂ ನೀವು ಒಂದು ಬಾರಿ ಶನಿವಾರ ಅಥವಾ ಭಾನುವಾರ ಯಮಗಂಡ ಎಂಬ ಒಂದು ಕಾಲ ಬರುತ್ತದೆ. ಆ ಸಮಯದಲ್ಲಿ ಹೀಗೆ ಆಹಾರ ನೀಡಲು ಪ್ರಯತ್ನಿಸಿ. ಮತ್ತೊಂದು ವಿಷಯ ಎಂದರೆ ಬಹಳ ಜನರು ಪಾರಿವಾಳಗಳನ್ನು ಬಂಧಿಸುತ್ತಾರೆ ಅಂದರೆ ಇದರಿಂದ ಜೈಲು ಯೋಗ ಎಂಬುದು ಬರುತ್ತದೆ. ಪಾರಿವಾಳಗಳೇ ಅಲ್ಲ, ನೀವು ಯಾವ ರೀತಿಯ ಪಕ್ಷಿ ಜಾತಿಯನ್ನು ಬಂಧಿಸಿದರೂ ಕೂಡ ಜೈಲು ಯೋಗ ಬರುತ್ತದೆ ಅನ್ನೋ ಮಾತು. ಈ ಸೆರೆವಾಸದಿಂದ ತಪ್ಪಿಸಿಕೊಳ್ಳಲು ದಯವಿಟ್ಟು ಈ ಪಕ್ಷಿಗಳನ್ನು ಸೆರೆ ಹಿಡಿಯಿರಿ. ಏಕೆಂದರೆ ಈ ಪಾರಿವಾಳಗಳು ಪಕ್ಷಿಗಳು, ಇವು ಗಂಧರ್ವ ಜಾತಿಗೆ ಸೇರಿದವುಗಳು ಅಂದರೆ ಗಂಧರ್ವ ಜಾತಿಗೆ ಸೇರಿದವುಗಳಾದ್ದರಿಂದ ನೀವು ಇವನ್ನು ಬಂಧಿಸಿ ಅದನ್ನು ದೊಡ್ಡ ಹಾಬಿ ಅನ್ನೋಂತೆ ಮಾಡಿಕೊಳ್ಳಬೇಡಿ. ಅದರಿಂದ ಜೈಲು ಯೋಗ ಬರುತ್ತದೆ, ಕಾರಾಗೃಹ ವಾಸ ಅನುಭವಿಸಬೇಕಾಗುತ್ತದೆ. ಧನ್ಯವಾದಗಳು.